ಅನುಷ್ ಶೆಟ್ಟಿಯವರ Raju Aada Ravana. ರಘು.
ಮುಖಕ್ಕೆ ಬಣ್ಣ ಹಚ್ಚಿ ರಂಗದ ಮೇಲೇರಲು ಕೆಂಪು ಬಸ್ಸಿನ ಮೆಟ್ಟಿಲ ಹತ್ತಿದನು ರಾಜು. ರಾಜು ನಗರಕ್ಕೆ ಹೊರಟಿದ್ದ ಸಹ ಪ್ರಯಾಣಿಗರು, ಒಬ್ಬ ಟೀಚರು ಒಬ್ಬ ಸಿವಿಲ್ ಇಂಜಿನಿಯರು, ಕೇಳಿದರು ರಾಜುವನ್ನು, what is your career? Raju ಎಂದ, ಥಿಯೇಟರು. ರಾಜು ಎಂದ, ಥಿಯೇಟರು. ನಗರವನ್ನು ತಲುಪಿ ರಾಜು ಪೇಯಿಂಗ್ ಗೆಸ್ಟ್ ಆದ. ತನಗೆ ತಿಳಿದ ಕೆಲಸಗಳ ಲಿಸ್ಟೊಂದನ್ನು ಬರೆದ. ಮನೆ ಮನೆಗೆ ತಲುಪಿಸುವನು ಅಮೆಜಾನ್ ಪಾರ್ಸಲ್ಸ್. ಸಂಜೆ ಮಾತ್ರ ತಪ್ಪಿಸನು ನಾಟಕದ ರಿಹರ್ಸಲ್ಸ್. ಅವನ ರಂಗ ಬದುಕಿನದಿದು ನಾಲ್ಕನೇ ಆವೃತ್ತಿ. ಹಿಂದೆ ಮೂರು ಬಾರಿಯೂ ಇದು ಆಗಲಿಲ್ಲ ವೃತ್ತಿ. ರಂಗಭೂಮಿ ಎಂಬ ವೃತ್ತದಲ್ಲಿ ಸುತ್ತಿ ದುಡಿದ ಪ್ರತಿದಿನ ರಾಜುವಷ್ಟೇ ರಂಗಭೂಮಿಗೂನು ಇಲ್ಲಿ ಬಡತನ. ನಾಟಕದ ವೃತ್ತದಲ್ಲಿ ಎಲ್ಲ ಸರಿ ಸಮಾನರು. ಒಬ್ಬ ಕಾರ್ ಕ್ಲೀನರು ಮತ್ತೊಬ್ಬ ಬಾರ್ ಓನರು. ಕೇಳುವರು ರಾಜು ಅನ್ನು, what is your future? Raju ಎಂದ, ಆಕ್ಟರು. ರಾಜು ಎಂದ, I wanna be an actor. ಹಳ್ಳಿಯಲ್ಲಿ ರಾಜು ಮನೆ ಕೆಳಮಧ್ಯಮ ವರ್ಗ. ಕಳೆದ ವರ್ಷವಷ್ಟೇ ತಂದೆ ಸೇರಿಹರು ಸ್ವರ್ಗ. ತಂಗಿ ಮದುವೆಯಾಗಬೇಕು ನೆನಪಿಸುವರು ತಾಯಿ. ಪ್ರತಿದಿನ ಕೈ ಮುಗಿಯುವರು ಶಿವನಮ್ಮನು ಕಾಯಿ. ನಾಟ್ಯಶಾಸ್ತ್ರದಲ್ಲಿ ಶಿವನೇ ಮೊದಲ ವೇಷಧಾರಿ. ಕಾಪಾಡಿದ ಜಗವನ್ನು ತಾನೇ ವಿಷವ ಹೀರಿ. ರಾಜು ಕೂಡ ಹೀರಿದ ಅವಮಾನಗಳ ವಿಷವ. ಕೈ ನೀಡಿ ಬಾಚಿಕೊಂಡ ನಟನೆಯ ಅವಕಾಶವ. ರಾಜುವಿಗೆ ಜಿಮ್ಮಿನ ಅಗತ್ಯವೇ ಇಲ್ಲ, ಅವನ ಹೆಗಲ ಮೇಲಿದೆ ಜವಾಬ್ದಾರಿಗಳ ಭಾರ. ಮನೆಗೆ ಹಣವ ಕಳಿಸಲೆಂದು ಹಗಲೆನ್ನದೆ ದುಡಿವನು. ಎದೆಗೂಡಲಿ ಕಾಪಾಡುತ್ತ ನಟನಾಗುವ ಕನಸನು. ತಾಲೀಮನು ತಪ್ಪಿಸಲವ ಹುಡುಕಲಿಲ್ಲ ಕಾರಣ. ತಂಡದ ಹೊಸ ನಾಟಕದಿ Raju Aada Ravana. ಕಣ್ಣಿಗೆ ಕಾಡಿಗೆ ಹಚ್ಚಿದ ತನ್ನಯ್ಯ ಕೋಪವ ಹಲ್ಲಲ್ಲಿ ಕಚ್ಚಿದ. ಮೂರೋ ನಾಲ್ಕೋ ದೀಪಾವಳಿ ಕಂಡ ತನ್ನಯ್ಯ ಅಂಗಿಯ ಬಿಚ್ಚಿದ. ಎದೆಯಲ್ಲಿ ಹೆದರಿಕೆ ಕೊಂಚ ಬದಲಾಯಿತು ತನ್ನ ಪ್ರಪಂಚ. ರಾವಣನಾಗಿ ಕಾಲಿಟ್ಟೊಡನೆ ರಕ್ತವರ್ಣವಾಯಿತು ರಂಗ ಮಂಚ. ಜಟಾಟವೀಗ ಲಜ್ಜಲ ಪ್ರವಾಹ ಪಾವಿತಸ್ಥಲೇ ಗಲೇವ್ಯಲವ್ಯಲಂಬಿತಾಂಬುಜಂಗ ತುಂಗ ಮಾಲಿಕಾಂ. ಡಮಡ್ಡ ಮಡ್ಡ ಮಡ್ಡ ವನ್ನಿನಾದ ವಟ್ಟ ವರ್ವರಂ ಚಕಾರ ಚಂಡ ತಾಂಡವಂ ತನೋತು ನ ಶಿವ ಶಿವಂ.
ಜಟಾಟ ಬೀಗ ಲಜ್ಜಲ ಪ್ರವಾಹ ಭಾವಿ ರಸ್ತಲೇಗ ಲೇವ್ಯ ಲವ್ಯ ಲಂಬಿತಾಂಬುಜಂಗ ತುಂಗ ಮಾಲಿಕಾ ಮಡ್ಡ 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 ಮನ್ನಿನಾದ ಮಟ್ಟ ಬರ್ಬರ ಚಕಾರ ಚಂಡ ತಾಂಡವಂ ತನೋತು ನ ಶಿವ ಶಿವಂ. ರಾವಣನಾದ ಹುಡುಗನನ್ನು ಶಿವನೇ ಕಣ್ಬಿಟ್ಟು ನೋಡುತ್ತಿರುವಾಗ ಮುಂದೆ ಕುಳಿತ ಪ್ರೇಕ್ಷಕರು ಬೆರಗಾಗದಿರಲು ಸಾಧ್ಯವೇ? What a character, who is this actor, this kid has a great future. ಕುರ್ಚಿಯ ತುದಿಯಲ್ಲಿ ಕುಳಿತಿದ್ದಂಥ ಪ್ರೇಕ್ಷಕರೆಲ್ಲರೂ ನಿಬ್ಬೆರಗಾಗಿ ನಟನೆಯ ಕಂಡು ಬೆಚ್ಚಿದರು, ನಟನ ತಾವು ಮೆಚ್ಚಿದರು. ಸ್ಟ್ಯಾಂಡಿಂಗ್ ಅವೇಷನ್ ಕೊಟ್ಟ ಜನರ ಚಪ್ಪಾಳೆ ಸದ್ದು ಅಡಗುತ್ತಿದ್ದಂತೆ ಬ್ಯಾಕ್ ಸ್ಟೇಜ್ ಹುಡುಗರು ರಂಗದ ಪರದೆಯ ಮುಚ್ಚಿದರು. ಗ್ರೀನ್ ರೂಮಿಗೆ ಮರಳಿದವನ ತಂಡದವರು ತಬ್ಬಿ ಹಿಡಿದು, ವೆಲ್ಡನ್ ರಾಜು, ಆಹಾ ಏನ್ ಪರ್ಫಾರ್ಮೆನ್ಸ್ ಕೊಟ್ಟೆ. ಅಲ್ಲೇ ಖಂಡಿತವಗೆ ತಾನು ಕಳಚಿ ಹೋದ ಬಟ್ಟೆ, ಮುಖ ಒರೆಸಿ ಕನ್ನಡಿಯಲ್ಲಿ ತನ್ನ ತಾನೆ ನೋಡಿದಾಗ ಹಸೀತವನ ಹೊಟ್ಟೆ, ಹಸೀತವನ ಹೊಟ್ಟೆ, ಹಸೀತವನ ಹೊಟ್ಟೆ.